ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogsಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ಬೆಳಗ್ಗೆ ತಿಂಡಿಗೆ ನಾನು ಚಿತ್ರಾನ್ನ ಮಾಡಿದ್ದೆ. ಸೊ ಆ ಅನ್ನನ ಕಲಸೋಣ ಅಂತ ಹೇಳಿ ಕಲಿಸ್ತಾ ಇದ್ದೀನಿ. ಹಾಗೆ ಬಂದು ನೈಟ್ ಮಲಗಿ ತುಂಬ ಲೇಟ್ ಆಯಿತು. ಬಟ್ಟೆ ವಾಷಿಂಗ್ ಮಿಷನ್ಗೆ ಹಾಕಿದ್ವಿ. ಸೊ ವಾಷಿಂಗ್ ಮಿಷನ್ಗೆ ಸ್ವಿಚ್ ಬೋರ್ಡ್ ಹೊರಟೋಗ್ಬಿಟ್ಟಿತ್ತು. ಅದು ಸ್ವಲ್ಪ ಏನೋ ವೇರಿ ಆಗಿತ್ತೇನೋ. ಸೊ ಹಾಫ್ ಆನ್ ಅವರಿಗೆ ಹಾಕಿದ್ದು ಬಟ್ಟೆ ವಾಶ್ ಟೂ ಅವರ್ ಆದರೂ ಕೂಡ ಮುಗಿಲಿಲ್ಲ. ಇದೇನಿದು ಇಷ್ಟೊತ್ತಾದರೂ ಮುಗ್ದೇ ಇಲ್ವಲ್ಲ ಅಂತ ಅಂದ್ಕೊಂಡು ಆಮೇಲೆ ನಮ್ಮನೆಯವ್ರೇನೋ ಟೈಮ್ ಚೇಂಜ್ ಮಾಡಿಬಿಟ್ಟಿರಬೇಕು, ಅದಕ್ಕೆ ಇಷ್ಟೊತ್ತಾಗಿದೆ, ಒನ್ ಅವರ್ಗೆ ಹಾಕ್ಬಿಟ್ರ ಅವರು ಅಂತ ಅಂದ್ಕೊಂಡೆ. ಅದು ನೋಡಿದ್ರೆ ಆ ಬೋರ್ಡ್ ಏನೋ ಪ್ರಾಬ್ಲಮ್ ಇದ್ದಿದ್ದರಿಂದ ಟ್ವೆಂಟಿ ಫೈವ್ ಮಿನಿಟ್ಸಲ್ಲಿ ನಿಂತಿರೋದು ಆ ಕಡೆ ಈ ಕಡೆ ಹೋಗ್ತಾನೆ ಇಲ್ಲ. ಸುಮ್ಮನೆ ನೀರು ತಗೋತಾ ಇದೆ, ರನ್ ಆಗ್ತಾಯಿದೆ, ವಾಶ್ ಆಗ್ತಾಯಿದೆ. ಸೊ ಒನ್ ಟೂ ಅವರ್ಸ್ ಹಾಗೆ ಆಗ್ತಾಯಿದೆ. ಆಮೇಲೆ ನೋಡಿದ್ರೆ ಏನೋ ಬೋರ್ಡ್ ಪ್ರಾಬ್ಲಮ್ ಇರಬೇಕು ಅಂತ ಹೇಳಿ ಆಮೇಲೆ ಸ್ವಿಚ್ಚನ್ನು ಬದಲಾಯಿಸಿದ್ಮೇಲೆ ಸರಿ ಹೋಯಿತು. ಸೊ ಬಟ್ಟೆ ರಾತ್ರಿ ಒಣಗಾಕ್ಲಿಲ್ಲ ನಾನು, ಬೆಳಗ್ಗೆ ಒಣಗಾಕೋಣ ಅಂತ ಅಂದ್ಕೊಂಡ್ರೆ ತುಂಬ ಜಿಡಿ ಮಳೆ. ಸೊ ಹಾಗಾಗ್ಬಿಟ್ಟು ಮತ್ತೆ ನಾನು ಊರಿಗೆ ಹೋಗ್ಬೇಕಾದ್ರೆ ಸುಮ್ಮನೆ ತೇವದ ಬಟ್ಟೆ ಒಣಗಾಕಿದ್ರು ಅಷ್ಟೇ ಒಣಗಲ್ಲ, ಮತ್ತೆ ಎತ್ಕೊಂಡು ಓಡಬೇಕು ಅಂತ ಹೇಳಿಬಿಟ್ಟು ಹಾಗೆ ಓಪನ್ ಅಪ್ಪಾಗಿ ಇಟ್ಟಿದ್ದೆ. ಸೊ ನಾವು ಊರಿಗೆ ತೊಗೊಂಡೋಗಿ ಒಣಗಾಕೊಂಡ್ರಾಯ್ತು ಅಂತ ಹೇಳಿ ಮತ್ತು ನಾನೊಂದು ಫ್ರೂಟ್ಸ್ ಸಲಾಡ್ ಮಾಡಿದೆ. ಎಲ್ಲ ಫ್ರೂಟ್ಸ್ಗಳನ್ನ ಹಾಕ್ಬಿಟ್ಟು ಸ ನೈಲಾನ್ ಸಾಬುದಾನಿನಲ್ಲಿ ಪಾಯಸ ಮಾಡಿ ಅದರೊಳಗಡೆ ಈ ಫ್ರೂಟ್ಸ್ ಎಲ್ಲ ಆ್ಯಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಸಾಬುದಾನಿ ಮನೇಲಿದೆ ಅಂದ್ಕೊಂಡು ಬಂದೆ, ಬಟ್ ಇಲ್ಲಿ ಇರಲಿಲ್ಲ. ಹಾಗಾಗಿ ಜಸ್ಟ್ ಹಾಲಿಗೆ ಹಾಗೇ ಎಲ್ಲ ಥರ ಫ್ರೂಟ್ಸನ್ನು ಹಾಕ್ಬಿಟ್ಟು ಜೇನುತುಪ್ಪ ಮತ್ತು ಏಲಕ್ಕಿ ಪೌಡರ್ ಹಾಕಿ ಮಿಕ್ಸ್ ಮಾಡಿದೆ. ಸೊ ಜೇನುತುಪ್ಪ ಇನ್ನೊಂದು ಸ್ವಲ್ಪ ಹಾಕ್ಕೋಬೇಕಾಗಿತ್ತು ಅಂತ ಅನಿಸುತ್ತೆ, ಸ್ವೀಟ್ ಸ್ವಲ್ಪ ಲೈಟಾಗಿ ಕಡಿಮೆ ಅಂತ ಅನ್ನಿಸ್ತು. ಬಟ್ ಫ್ರೂಟ್ಸ್ದಲ್ವಾ ತುಂಬಾ ಚೆನ್ನಾಗಿತ್ತು. ಏನು ಶುಗರೆಲ್ಲ ಎಕ್ಸ್ಟ್ರಾ ಆ್ಯಡ್ ಮಾಡಿರಲಿಲ್ಲ. ಹಾಗೆ ಬಂದು ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಮತ್ತು ಮಧ್ಯಾಹ್ನ ಊಟ ಮುಗಿಸಿ ನಾವು ಮತ್ತೆ ಕಿಕ್ಕೇರಿಗೆ ಹೊರಡಬೇಕು. ಹಾಗೆ ನಮ್ಮ ಮನೆಯವ್ರ ತಾತನ ಮನೆ ಹತ್ರ ಬೇರೆ ಹೋಗಬೇಕು. ಅದಕ್ಕೆ ಸ್ವಲ್ಪ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ತಿಂಡಿ ತಿಂದ ತಕ್ಷಣವೇ ಅಡುಗೆ ಮನೆ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನಮ್ಮ ಮನೆಯವ್ರ ತಾತನ ಮನೆ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹೋಗೇ ಇಲ್ಲ ಅಲ್ಲಿ, ನಾವು ಬರೋದೇ ವೀಕ್ಲಿ ಒನ್ಸ್ ಆದ್ದರಿಂದ ಇಲ್ಲೇ ಮನೆಯಲ್ಲೇ ಕೆಲಸ ಆಗ್ಬಿಡುತ್ತೆ, ಎಲ್ಲ ಹೋಗೋಕ್ಕೆ ಆಗಲ್ಲ. ಸೊ ಒಂದೊಂದು ಸಲ ಹಾಗೆ ನಮ್ಮ ಅವರ ಫ್ರೆಂಡ್ಸ್ ಮ ಏನು ರಿಲೇಷನ್ ಮನೆಗೆಲ್ಲ, ಹಾಗೆ ನಮ್ಮ ಅಣ್ಣ ತಮ್ಮಂದಿರ ಮನೆಗೆಲ್ಲ ಒಂದೊಂದು ಸಲ ಒಂದೊಂದು ಕಡೆ ವಿಸಿಟ್ ಕೊಡ್ತಾ ಇರ್ತೀವಿ. ಇವಾಗಿನ ಪಾತ್ರೆ ಎಲ್ಲ ತೊಳೆದ್ಬಿಟ್ರೆ ಇನ್ನು ಮಧ್ಯಾಹ್ನ ಊಟದ್ದು ಸ್ವಲ್ಪನೇ ಪಾತ್ರೆ ಆಗುತ್ತೆ, ಆವಾಗ ತೊಳೆದು ಹೊರಡೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಏಕೆಂದರೆ ಇವಾಗಲೇ ಸ್ವಲ್ಪ ಸೋನೆ ಬರ್ತೈತೆ, ಅದರಲ್ಲೂ ಮಧ್ಯಾಹ್ನದ ಮೇಲಂತೂ ಸೋನೆ ಜಾಸ್ತಿ ಆಗ್ಬೋದೇನೋ, ಮತ್ತು ನಾವು ಹೋಗಬೇಕಾದ್ರೆ ಮಳೆಗೆ ಸಿಕ್ಕಾಕೊಳ್ಳೋದು ಬೇಡ, ಪಾಪನೂ ಇರ್ತಾಳೆ, ಆದಷ್ಟು ಬೇಗನೆ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಇವಾಗ ಬೇರೆ ಎಲ್ಲ ಕಡೆ ಡೆಂಗ್ಯೂ. ಸೊ ನಮಗಂತೂ ನಮ್ಮ ಮನೆಯವರಿಗೂ ಕೂಡ ಹುಷಾರಿಲ್ದಂಗೆ ಆದಮೇಲೆ ಸೊಳ್ಳೆಗಳು ಕಂಡ್ರೆ ಒಂದು ಮೈಲಿ ದೂರ ಹಾರೋ ಥರ ಆಗುತ್ತೆ, ಅಷ್ಟು ಭಯ ಉಂಟಾಗುತ್ತೆ. ಸೊ ಎಲ್ಲನೂ ಕ್ಲೀನ್ ಮಾಡಿ ಆಯಿತು. ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಸಿಂಕನ್ನು ಕೂಡ ನಾನು ಯಾವಾಗೆಲ್ಲ ಪಾತ್ರೆ ಕ್ಲೀನ್ ಮಾಡ್ತೀನಿ ಆವಾಗೆಲ್ಲ ಸಿಂಕ್ ಕೂಡ ಕ್ಲೀನ್ ಮಾಡ್ಕೊತೀನಿ. ಹಾಗೆ ನಲ್ಲಿ ಕೂಡ ಒರೆಸಿ ಇಟ್ಬಿಡ್ತೀನಿ, ಏಕೆಂದರೆ ನೀರಿನ ಡಾಟ್ಸ್ ಉಳ್ಕೊಂತು ಅಂದರೆ ಆದಷ್ಟು ಇದಾಗಿರಲ್ಲ ಅಂತ ಹೇಳಿ ಅದನ್ನು ಕೂಡ ಆವಾಗಲೇ ಕ್ಲೀನ್ ಮಾಡ್ಕೊತೀನಿ. ಹಾಗೆ ಅಡುಗೆ ಮನೆ ಕೂಡ ನಾನು ಸೆಲ್ಫೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ತಿಂಡಿ ಎಲ್ಲ ಮಾಡಿದ್ನೆಲ್ಲ ಅದೆಲ್ಲ ಸ್ವಲ್ಪ ಗಲೀಜಿರುತ್ತೆ ಅಂತ ಹೇಳಿಬಿಟ್ಟು ಸ್ಟವ್ ಕೂಡ ನಾನು ತಿಂಡಿ ಆದ ತಕ್ಷಣವೇ ಅದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಏಕೆಂದರೆ ಇಲ್ಲಾಂದರೆ ನಾನು ಒಂದೇ ಟೈಮ್ ಕ್ಲೀನ್ ಮಾಡೋದು. ಇವಾಗ ಮಧ್ಯಾಹ್ನ ಮತ್ತೆ ತಿಂಡಿ ಅಡುಗೆ ಮಾಡಿದಾಗ ಮತ್ತೆ ಗಲೀಜಾದರೆ ಮತ್ತೆ ಅದನ್ನೆಲ್ಲ ಕ್ಲೀನಿಂಗು ಮತ್ತೆ ಒಂದೇ ಸಲ ಎಲ್ಲ ಕ್ಲೀನ್ ಮಾಡೋಕ್ಕೆ ರಿಸ್ಕ್ ಆಗುತ್ತೆ ಅಂತೇಳಿ ಇವಾಗ ಸ್ವಲ್ಪ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ರೆ ಆಮೇಲೆ ಲೈಟಾಗಿ ಕ್ಲೀನ್ ಮಾಡಿಕೊಂಡು ಹೊರಡ್ಬಿಡ್ಬೋದು. ಇಷ್ಟು ಟೈಮನ್ನು ತಗೊಳ್ಳಲ್ಲ ಅಂತೇಳಿ ನಾನು ಹೊರಡಬೇಕಾದ್ರೆ ಯಾವಾಗಲೂ ಅಷ್ಟೇ ಎಲ್ಲ ಕ್ಲೀನ್ ಮಾಡಿ ಇಟ್ಟೇ ಹೋಗೋದು. ಏಕೆಂದರೆ ಮತ್ತೆ ಬಂದಾಗ ತುಂಬ ಗಲೀಜಿರುತ್ತೆ, ಅದನ್ನ ಮತ್ತೆ ಕ್ಲೀನ್ ಮಾಡ್ಕೊಂಡು ಮಾಡೋಕ್ಕಾಗಲ್ಲ. ಜಸ್ಟ್ ಧೂಳಷ್ಟೇ ಒರೆಸ್ಕೊಂಬಿಡ್ಬೋದು. ಹಾಗಾಗ್ಬಿಟ್ಟು ಸ್ಟವ್ ಎಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ ರೈಸ್ ಐಟಮ್ ಅಂತೂ ಮಾಡಿದ್ವಿ ಅಂತ ಅಂದರೆ ಅದು ಎಲ್ಲ ಸ್ಟೌವಲ್ಲಿ ಆರಿರುತ್ತೆ, ಹಾಗೆ ಒಗ್ಗರಣೆ ಎಲ್ಲ ಹಾಕಿದೆಲ್ಲ ಆರಿರುತ್ತಲ್ಲ, ಸೊ ಕ್ಲೀನ್ ಮಾಡ್ಕೊಳ್ಳೇಬೇಕಾಗುತ್ತೆ ಸ್ಟವ್ನ. ಮನೇಲೇ ಇತ್ತು ಅಂದರೆ ನಾನು ಒಂದೇ ಸಲ ಕ್ಲೀನ್ ಮಾಡೋದು. ಸೊ ಇವಾಗ ನಾವು ಹೊರಡಬೇಕಾಗಿದ್ರಿಂದ ಇವಾಗ ಒಂದು ಸಲ ಮಾಡೋಣ, ಆಮೇಲೆ ಅಡುಗೆ ಮಾಡಾದಮೇಲೆ ಈಸಿ ಆಗುತ್ತೆ ಅಂತೇಳಿ. ನಾನು ಕಿಕ್ಕೇರಿಯಿಂದ ಸುಂಡಳ್ಳಿಗೆ ಬರಬೇಕಾದ್ರೆ ಎಷ್ಟು ಕೆಲಸ ಇರುತ್ತೋ, ಸೊ ಸುಂಡಳ್ಳಿಯಿಂದ ಕಿಕ್ಕೇರಿಗೆ ಹೋಗ್ಬೇಕಾದ್ರೆ ನನಗಷ್ಟೇ ಕೆಲಸ ಇರುತ್ತೆ. ಯಾಕೆಂದರೆ ಕಿಕ್ಕೇರಿಯಿಂದ ಹೊರಟಾಗ ಅಲ್ಲೆಲ್ಲ ಕ್ಲೀನಿಂಗ್ ಮಾಡಿ ಜೋಡಿಸ್ಕೊಂಡು ಅಲ್ಲೆಲ್ಲ ನೀಟ್ ಮಾಡಿ ಬರ್ತೀನಿ. ಮತ್ತೆ ಇಲ್ಲಿಂದ ಹೊರಡಬೇಕಾದ್ರೆ ಇಲ್ಲೆಲ್ಲ ಕ್ಲೀನ್ ಮಾಡಿ ಇಲ್ಲಿಂದ ತೊಗೊಂಡೋಗುವಂಥ ಐಟಮ್ಗಳನ್ನೆಲ್ಲ ಮತ್ತೆ ತೊಗೋಬೇಕಾಗುತ್ತೆ. ವೀಕ್ಲಿ ಒನ್ಸ್ ನಾವು ಬಟ್ಟೆ ತೊಗೊಂಡು ಬಂದಿರ್ತೀವಿ ವಾಶ್ಗೆ ಅಂತ ಹೇಳಿ, ಸೊ ಆ ಬಟ್ಟೆ ಕೂಡ ತೊಗೊಂಡೋಗ್ಬೇಕಾಗುತ್ತೆ. ಹಂಗಾಗ್ಬಿಟ್ಟು ಲಗೇಜ್ ಅಂತೂ ಇದ್ದೇ ಇರುತ್ತೆ. ಸ್ವಲ್ಪ ಇವಾಗ ನಾವೇನಾದರೂ ಅಡುಗೆ ತಿಂಡಿ ಎಲ್ಲ ಮಾಡಿದೆಲ್ಲ ಉಳ್ಕೊಂಡಿರುತ್ತೆ, ಸಾಂಬಾರೆಲ್ಲ ಇರುತ್ತೆ, ಮತ್ತು ಹಾಲು, ಮತ್ತು ಅದೆಲ್ಲ ಇಲ್ಲಿಂದ ಕೂಡ ಪ್ಯಾಕಿಂಗ್ ಮಾಡಬೇಕು. ಅಲ್ಲೂ ಪ್ಯಾಕಿಂಗು ಮತ್ತು ಇಲ್ಲಿಂದ ಹೊರಡುವಾಗ ಕೂಡ ಪ್ಯಾಕಿಂಗು. ಸೊ ಡಬ್ ಡಬಲ್ ಕೆಲಸ ನಡೀತಾ ಇರುತ್ತೆ. ನಾನು ಊರಿಗೆ ಬಂದಾಗೆಲ್ಲ ವಾಟರ್ ಫೌಂಟೇನಲ್ಲಿ ನೀರು ಹಾಕಿ ಅದನ್ನು ಸ್ವಲ್ಪ ಹೊತ್ತು ರನ್ ಮಾಡಿ ಬಿಡ್ತಾಯಿದ್ದೆ, ಆಮೇಲೆ ಆಫ್ ಮಾಡಿ ಹೋಗ್ತಾಯಿದ್ದೆ. ಬಟ್ ಈ ಸಲ ಸೊ ಮತ್ತೆ ಬರೋದು ಒಂದು ವಾರ ಆಗುತ್ತೆ ಅಂತ ಹೇಳಿ ಈ ಡೆಂಗ್ಯೂ ಸೊಳ್ಳೆ ಶುದ್ಧವಾದ ನೀರಲ್ಲೇ ಆಗೋದು ಅಂತ ಹೇಳ್ತಾರಲ್ವ, ಹಾಗಾಗಿ ನಾನು ಬೇಡ, ಅದರಲ್ಲಿ ಸ್ವಲ್ಪ ದಿನ ಈ ಮಳೆಗಾಲ ಕಳೆಯೋ ತನಕ ನೀರೇ ಸ್ಟೋರ್ ಮಾಡೋದು ಬೇಡ ಅಂತ ಹೇಳಿ ಅದನ್ನು ಕೂಡ ನಾನು ಹಾಗೇ ನೀರೆಲ್ಲ ತೆಗೆದುಬಿಟ್ಟು ಡ್ರೈ ಮಾಡಿ ಒರೆಸಿ ಹಾಗೆ ಇಟ್ಬಿಟ್ಟೆ. ಸೊ ಶೋ ಪೀಸ್ ಥರ ಹಾಗೆ ಕಾಣಿಸ್ಲಿ ಅದು, ಆ ನೀರೆಲ್ಲ ಏನೋ ಹಾಕೋದು ಬೇಡ ಅಂತ ಹಾಗೆ ಇಟ್ಬಿಟ್ಟೆ. ಹಾಗೆ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಅದನ್ನು ಕೂಡ ಅದಾದ್ರ ಪ್ಲೇಸ್ಗೆ ಇಟ್ಟೆ. ಏಕೆಂದರೆ ಪಾತ್ರೆದು ಬುಟ್ಟಿ ಏನಿದೆ ಅದನ್ನು ಕೂಡ ನಾನು ವಾಶ್ ಮಾಡ್ತಾ ಇರ್ತೀನಿ ಅವಾಗವಾಗ. ಇಲ್ಲಾಂದರೆ ನೀರಿಂದೆಲ್ಲ ಕರೆ ಕಟ್ಟಿ ಅದು ವೈಟ್ಗಾಗ್ಬಿಡುತ್ತಲ್ಲ, ಅದಕ್ಕೆ ಆ ಪಾತ್ರೆ ಎಲ್ಲ ಜೋಡಿಸಿ ಇಟ್ಬಿಟ್ಟು ನಾನು ಅಂದ್ಕೊಂಡೆ ನೈಟೇ ಅದನ್ನು ಕ್ಲೀನ್ ಮಾಡಿ ಇಟ್ಬಿಟ್ರೆ ನೀರೆಲ್ಲ ಸೋರ್ಕೊಡುತ್ತೆ ಅಂತ. ಬಟ್ ನೈಟ್ ಮರ್ತೇ ಬಿಟ್ಟೆ ನಾನು. ಅದಕ್ಕೆ ಇವಾಗ ಪಾತ್ರೆ ಎಲ್ಲ ನೀರೆಲ್ಲ ಸೋರ್ಕೊಂಡ್ಮೇಲೆ ವಾಪಸ್ ಅದ್ರ ಜಾಗಕ್ಕೆ ಇಟ್ಬಿಟ್ಟು ಮತ್ತೆ ಅದನ್ನು ಕ್ಲೀನಿಂಗ್ ಮಾಡ್ತಾಯಿನಿ. ಸೊ ಆ್ಯಕ್ಚುಲಿ ಬಂದು ಅದು ಚೆನ್ನಾಗಿದೆ, ಅದು ಪಾತ್ರೆ ತುಂಬ ಅಂಥದ್ದು ಟಬ್ ಏನಿದೆ ಚೆನ್ನಾಗಿದೆ, ಸುಮಾರು ಪಾತ್ರೆ ಇಡ್ಸುತ್ತೆ. ಇಬ್ಬರು ಇರೋಂಥ ಮನೆಗಳಲ್ಲಿ ಆರಾಮ್ಸೆ ಯೂಸ್ ಮಾಡ್ಬೋದು. ನಾನು ಸ್ವಲ್ಪ ಗೋಡೆ ಹತ್ರ ಇಟ್ಟಿರೋದ್ರಿಂದ ಅದ್ರ ಮೇಲೆ ತುಂಬ ಹೈಟಾಗೆಲ್ಲ ನಾನು ತುಂಬಿರ್ತೀನಿ ಒಂದೊಂದು ಸಲ. ಗೋಡೆಗೆ ಟಚ್ ಆಗೋದ್ರಿಂದ ಜಾಸ್ತಿ ಪಾತ್ರೆನ ಇಡ್ಸುತ್ತೆ. ಗೋಡೆಗೆ ಒರಗಿಸ್ಬಿಟ್ಟು ಪಾತ್ರೆ ಹಾಕಿರ್ತೀವಲ್ಲ, ಹಂಗಾಗಿ ಜಾಸ್ತಿ ಹಿಡ್ಸುತ್ತೆ. ನನಗೇನು ತುಂಬ ಚಿಕ್ಕದು ಅಂತ ಏನು ಅನ್ನಿಸ್ಲಿಲ್ಲ, ನೋಡೋಕೆ ಹಂಗೆ ಅನ್ನಿಸ್ಬೋದು, ಬಟ್ ಜಾಸ್ತಿನೇ ಪಾತ್ರೆನ ಹಿಡ್ಸುತ್ತೆ. ಸಾಕು ನಮಗೆ ಕರೆಕ್ಟಾಗಿದೆ ಅಂತ ಅನ್ನಿಸ್ತು. ಸೊ ಎಲ್ಲನೂ ಅದಾದ್ರ ಪ್ಲೇಸಿಗೆ ನಾನು ಇವಾಗ ಜೋಡಿಸ್ತಾ ಇದ್ದೀನಿ. ನಮಗಂತೂ ಇಲ್ಲಿ ನೀರು ಬಂದು ಸಖತ್ತು ಸಪ್ಪೆ. ನಾನು ಕಿಕ್ಕೇರಿನಲ್ಲಿನೇ ಅನ್ಕೊತಾ ಇದ್ದೆ ತುಂಬ ಹಾರ್ಡ್ ಇದೆ ನೀರು ಅಂತ ಹೇಳಿಬಿಟ್ಟು. ಸೊ ಅಲ್ಲಿಗಿಂತನೂ ಇಲ್ಲಿ ನೀರು ಹಾರ್ಡ್ ಇರುತ್ತೆ, ತುಂಬಾ ಕ್ಲೋರೈಡ್ ಅಂಶ ಇರುತ್ತೆ. ಸೊ ನಲ್ಲಿಗಳು ಒಳಗಡೆ ಇದು ಜಾಲರಿ ಥರ ಕೊಟ್ಟಿರ್ತಾರಲ್ಲ, ಸೊ ಅದೆಲ್ಲ ಕಟ್ಕೊಂಡ್ಬಿಟ್ಟಿರುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡ್ಬೇಕು ಅವಾಗವಾಗ. ಕೆಲವೊಂದು ನಲ್ಲಿಗಳಲ್ಲಿ ತೆಗೆದೇ ಹಾಕ್ಬಿಟ್ಟಿದ್ದೀನಿ ನಾನು ಅದನ್ನು, ಯಾಕೆಂದರೆ ಆ ನೀರೇ ಕರೆಕ್ಟಾಗಿ ಫೋರ್ಸಾಗಿ ಬರಲ್ಲ ಅಂತ ಹೇಳ್ಬಿಟ್ಟು ತೆಗೆದಾಕ್ಬಿಟ್ಟಿದ್ದೀನಿ, ಪದೇ ಪದೇ ಕಟ್ಕೊತಾನೆ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇಲ್ಲಿ ತುಂಬ ಹಾರ್ಡ್ ನೀರು ಇರೋದ್ರಿಂದ ಎಲ್ಲ ಸ್ವಲ್ಪ ಏನಾದರೂ ಅದರಲ್ಲಾದರೂ ನೀರು ಹಾಕಿ ಇಡ್ತು ಅಂದರೆ ಮುಗೀತು ಅದ್ರ ಕತೆ, ಮುಗ್ದೇ ಹೋಗ್ಬಿಟ್ಟಿರುತ್ತೆ. ನಾನು ಹಂಗೆ ಸ್ವಲ್ಪ ವೀಡಿಯೋಸ್ ಹಾಕ್ಕೊಂಡು ಅದನ್ನು ನೋಡಿಕೊಂಡು ಕೆಲಸ ಮಾಡ್ತಾಯಿದ್ದೆ. ಹಾಗೆ ನಾನು ಇಷ್ಟರಲ್ಲೆಲ್ಲ ವರಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನು ತೊಗೋಬೇಕು, ಏನು ಮಾಡಬೇಕು ಆ ಥರದ್ದೆಲ್ಲ ಒಂದು ಪ್ಲ್ಯಾನಿಂಗ್ ಮಾಡಿಕೊಂಡು ಒಂದು ಪ್ರಿಪ್ರೇಷನನ್ನು ಮಾಡ್ಕೊತಾ ಇದ್ದೆ. ಬಟ್ ಈ ಸಲ ನನ್ನ ತಲೆಯಲ್ಲಿ ಏನೂ ಓಡ್ತಾನೇ ಇಲ್ಲ. ಸೊ ಹಾಗೇ ಏನು ಐಟಮ್ಸ್ ಎಲ್ಲ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟವೆಲ್ಲ ಒಂದು ಕಡೆ ಇಟ್ಟಿರ್ತೇನೆ. ಅದನ್ನೆಲ್ಲ ತೆಗೆದು ಏನಿದೆ ಏನಿಲ್ಲ ನೋಡ್ಕೊಬೇಕು, ಲೀಸ್ಟ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ಬಟ್ ನೈಟು ಅಡುಗೆ ಮನೆ ಕ್ಲೀನಿಂಗ್ ಕೆಲಸ ಮಾಡಿದ್ರಿಂದ ಅದು ವೀಡಿಯೋಸು ಕ್ಲೀನಿಂಗು ಅದೇ ಆಗೋಯ್ತು ನನಗೆ. ಏನೂ ತೆಗೆದ್ಬಿಟ್ಟು ಲಿಸ್ಟ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಮತ್ತೆಲ್ಲ ಕಿತ್ತು ತರ್ಕೊಂಡು ಕೂತ್ಕೊಂಡ್ರೆ ಇನ್ನು ಮತ್ತೆ ಅದನ್ನು ಜೋಡ್ಸೋಕ್ಕೆಲ್ಲ ಇವಾಗ ಟೈಮ್ ಹಿಡಿಯುತ್ತೆ ಅಂತೇಳಿ ಇವತ್ತು ಕೂಡ ನಾನು ಆ ಕೆಲಸಕ್ಕೆ ಕೈ ಹಾಕೇ ಇಲ್ಲ. ನನಗೆ ಮಂತ್ಲಿ ಪ್ರಾಬ್ಲಮ್ ಸ್ವಲ್ಪ ಇರೋದ್ರಿಂದ ಆ ಟೈಮಿಗೆ ನಂಗೆ ಮಾಡೋಕ್ಕಾಗುತ್ತಾ ಇಲ್ವಾ, ಸೊ ಈ ಟೆನ್ಷನ್ ಬೇರೆ. ಹಂಗಾಗಿ ನನ್ನ ತಲೆ ಒಳಗೆ ಏನೂ ಓಡ್ತಾನೇ ಇಲ್ಲ. ಏನಾದರೂ ಸ್ವಲ್ಪ ಹ್ಯಾಡಿಂಗ್ ಮಾಡ್ತಾಯಿದ್ದೆ ಪ್ರತಿ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಈ ಸಲ ನಾನು ಏನು ಮಾಡ್ತೀನಿ ಏನು ಬಿಡ್ತೀನಿ ಅದೇನೇ ಕಾನ್ಸೆಪ್ಟೇ ಇಲ್ಲಿವರೆಗೂ ನನ್ನ ತಲೆ ಒಳಕ್ಕೆ ಬಂದೇ ಇಲ್ಲ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂದೇ ಬಿಡ್ತು. ಸೊ ಗೊತ್ತಿಲ್ಲ ಹೇಗೆ ಮಾಡ್ತೀನಿ ಅಂತ ನೋಡಬೇಕು. ಹಾಗೆ ಬಂದು ಹಿಂದೆ ನಾವು ಎಕ್ಸ್ಟ್ರಾ ಇನ್ನೊಂದು ಕಿಚನನ್ನು ಮಾಡ್ಕೊಂಡಿದ್ದೀವಿ ಅಲ್ಲ, ಅಲ್ಲಿ ಕೂಡ ಸ್ಟವ್ ಎಲ್ಲ ಕ್ಲೀನ್ ಮಾಡೋ ಅಂಥದ್ದಿತ್ತು, ಅದನ್ನು ಕೂಡ ನಾನು ಮಾಡ್ಕೊತಾ ಇದ್ದೆ. ಇದನ್ನೇ ಈ ಸಲ ನಾವು ಯೂಸ್ ಮಾಡಿರಲಿಲ್ಲ, ಬಟ್ ಧೂಳಾಗಿತ್ತು ಎಲ್ಲನೂ, ಅದನ್ನು ಕೂಡ ನಾನು ಒರೆಸ್ಕೊತಾ ಇದ್ದೆ. ಮತ್ತು ಸಿಂಕ್ ಬಂದು ಇಲ್ಲೂ ಇದೆ, ಒಳಗಡೆನೂ ಇದೆ, ಎಲ್ಲ ಕಡೆ ಸಿಂಕ್ ಯೂಸ್ ಮಾಡ್ತಾ ಇರ್ತೀನಿ ನಾನು ಇಲ್ಲಿ ಬಂದಾಗ. ಇಲ್ಲಿ ಈವನ್ ನಮ್ಮ ಪಾಪುಗೆಲ್ಲ ಈ ಸಿ ಇಲ್ಲಿ ಸಿಂಕ್ ಬಂದುಬಿಟ್ಟು ಹೈಟ್ ಕಡಿಮೆ ಇರೋದ್ರಿಂದ ಹ್ಯಾಂಡ್ ವಾಶಿಗೆಲ್ಲ ತುಂಬ ಚೆನ್ನಾಗಿ ಎಟ್ಕುತ್ತೆ ಈ ಸಿಂಕ್, ಒಳಗಡೆ ಸಿಂಕ್ ಎಟ್ಕಲ್ಲ ಅಷ್ಟು. ಹಾಗಾಗಿ ಅವಳೆ ಹ್ಯಾಂಡ್ ವಾಶಿಗೆ ಇಲ್ಲೇ ಬರೋ ಅಂಥದ್ದು. ಡೈನಿಂಗ್ ಏರಿಯಾ ಹ್ಯಾಂಡ್ ವಾಶಲ್ಲಿ ಒಂದೊಂದು ಸಲ ಮಾಡ್ತಿರ್ತಾಳೆ, ಎಲ್ಲ ಹ್ಯಾಂಡ್ ವಾಶ್ ಕೂಡ ಯೂಸ್ ಮಾಡೋದ್ರಿಂದ ಅದು ಎಲ್ಲ ಕ್ಲೀನಿಂಗ್ ಮಾಡಿ ಹೊರಡ್ತೀನಿ ನಾನು. ಸೊ ಇಲ್ಲೂ ಅಷ್ಟೇ ಹ್ಯಾಂಡ್ ವಾಶ್ ಎಲ್ಲ ಏನು ಸಿಂಕ್ ಎಲ್ಲ ಯೂಸ್ ಮಾಡೋದ್ರಿಂದ ಇದನ್ನು ಕೂಡ ನಾನು ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೆಲ್ಫು ಮತ್ತು ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಬಟ್ಟೆ ವಾಶಿಗೆ ಹಾಕಿದ್ನಲ್ಲ ನಾನು, ಅದು ಸ್ವಲ್ಪ ಸ ಲೈಟಾಗಿ ಹಂಗೆ ಒರೆಸ್ಬಿಟ್ಟು ಗಾಳಿ ಆಡೋಕ್ಕೆ ಅಂತ ವಾಷಿಂಗ್ ಮಿಷನ್ನ ಹಾಗೆ ಓಪನ್ ಮಾಡಿಬಿಟ್ಟಿದ್ದೆ. ಇವಾಗ ಅದನ್ನು ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಹೊರಡೋ ಅಷ್ಟರಲ್ಲಿ ಅಂತ ಹೇಳ್ಬಿಟ್ಟು ನೀಟಾಗಿ ಅದನ್ನು ಕೂಡ ಕ್ಲೀನಿಂಗ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ನೀರು ತುಂಬ ಹಾರ್ಡ್ ಇರೋದ್ರಿಂದ ಲಿಕ್ವಿಡ್ ಡ್ರೈಯರ್ಸ್ ಇರ್ಬೋದು ಅಥವಾ ಡೋರ್ ಇರ್ಬೋದು, ಗ್ಲಾಸ್ ಅದನ್ನೆಲ್ಲ ರಬ್ಬರ್ ಏನಿರುತ್ತೆ ವಾಷಿಂಗ್ ಮಿಷನ್ದು ಅದನ್ನೆಲ್ಲ ಕ್ಲೀನ್ ಮಾಡಲಿಲ್ಲ ಅಂತ ಅಂದರೆ ಇನ್ನು ನೆಕ್ಸ್ಟ್ ವೀಕ್ ಬಂದಾಗ ಒಂದು ಸ್ವಲ್ಪ ನೋಡೋಕ್ಕೆ ಆಗಲ್ಲ. ಹಾಗಾಗ್ಬಿಟ್ಟು ಪ್ರತಿ ವಾಶಿಗೂ ಕೂಡ ಇದೆಲ್ಲ ನಾನು ಕ್ಲೀನ್ ಮಾಡ್ಕೊತಾ ಇರ್ತೇನೆ. ಈ ವಾಷಿಂಗ್ ಮಿಷನ್ಗೆ ಈ ಗ್ಲಾಸ್ ಕವರ್ ಆಗೋ ಥರ ಹೊರಗಡೆಯಿಂದ ಇನ್ನೊಂದು ದೊಡ್ಡ ಗ್ಲಾಸ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದು ಬಟ್ಟೆ ವಾಶ್ ಮಾಡ್ತಾ ಇದೆಯಾ, ನೀರು ತಗೊತಾ ಇದೆಯಾ, ಸ್ಪಿನ್ ಆಗ್ತಾ ಇದೆಯಾ, ಸೊ ಏನೂ ಗೊತ್ತಾಗಲ್ಲ. ಯಾಕೆಂದರೆ ಅದು ಔಟ್ಸೈಡಿಂದ ಒಂದು ಬ್ಲ್ಯಾಕ್ ಕಲರ್ ಗ್ಲಾಸನ್ನು ಕವರ್ ಮಾಡಿದ್ದಾರೆ. ನೋಡೋಕ್ಕೆ ಸ್ಟೈಲಿಶಾಗಿ ಚೆನ್ನಾಗಿ ಕಾಣುತ್ತೆ. ಇನ್ನು ಡಿಸ್ಪ್ಲೇನಲ್ಲಿ ಅದೇನು ಕೆಲಸ ಮಾಡ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ ಅಷ್ಟೇ. ಸೊ ಹಾಗೆ ಬಂದು ನಾನು ರಸಗುಲ್ಲ ಮಾಡಿದ್ದೆ. ಫಾರ್ the first time ನನ್ನ ಕೈಲಿ ರಸಗುಲ್ಲ ಚೆನ್ನಾಗಿ ಬಂದಿರೋ ಅಂಥದ್ದು. ಸೊ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಯಾಕೆಂದರೆ ನಾನು ಯಾವಾಗ ಟ್ರೈ ಮಾಡಿದ್ರು ರಸಗುಲ್ಲ ಚೆನ್ನಾಗಿ ಬರ್ತಾಯಿರಲಿಲ್ಲ, ಎಲ್ಲ ಕಳ್ಳೋಗಿ ಹೊಡ್ಕೊತಾ ಇತ್ತು. ಹಾಗಾಗಿ ನಾನು ಪದೇ ಪದೇ ಟ್ರೈ ಮಾಡ್ತಾಯಿದ್ದೆ, ಬಟ್ ವೀಡಿಯೋ ಅಂತೂ ಮಾಡ್ಕೊಂಡಿರಲಿಲ್ಲ. ಈ ಸಲಿನೂ ಅಷ್ಟೇ ಜಸ್ಟ್ ಟ್ರೈ ಮಾಡಿದೆ ಅಷ್ಟೇ, ವೀಡಿಯೋ ಏನು ಮಾಡ್ಕೊಡ್ಲಿಲ್ಲ. ಆದರೆ ಚೆನ್ನಾಗಿ ಬಂತು, ಖುಷಿ ಆಯ್ತು ನನಗೆ. ನಾನು ಅನ್ಕೊತಾ ಇದ್ದೆ, ಅಯ್ಯೋ ಇದು ಬರಲ್ಲ, ನಾನು ಬಿಡಲ್ಲ, ಬರೀ ಇದೇ ಆಯಿತು ಅಂತ ಹೇಳಿ ನನಗೆ ನಾನೇ ಬೈಕೊತಾ ಇದ್ದೆ, ಯಾಕೆ ಇದು ರಸಗುಲ್ಲ ನನಗೆ ಏನೇ ಟ್ರೈ ಮಾಡಿದ್ರೂ ಬರಲ್ವಲ್ಲ ಅಂತ ನನಗೆ ನಾನೇ ಅನ್ಕೊತಾ ಇದ್ದೆ. ಬಟ್ ಈ ಟೈಮ್ ಬಂತು. ಸೊ ಟ್ರಿಕ್ಸ್ ಕೂಡ ಇವಾಗ ನನಗೆ ಗೊತ್ತಾಯಿತು, ಕೆನೆ ಹೇಗಿರಬೇಕು ಏನು ಅಂತ, ಮೀನ್ಸ್ ಹಾಲು ಓಡೋಕ್ಕೆ ಅದು ಯಾವ ಅದಕ್ಕಿರಬೇಕು ಅಂತ ಹೇಳಿ ಇವಾಗ ನನಗೆ ಗೊತ್ತಾಯಿತು. ಸೊ ಫೈನಲ್ ಆಗಿ ನಾನು ಕಲಿತೆ ರಸಗುಲ್ಲನ ಅಂತ ಹೇಳಿ ನನಗೂ ಕೂಡ ಖುಷಿ ಆಯಿತು. ಸೊ ಇವಾಗ ಎಲ್ಲ ಪ್ಯಾಕಿಂಗ್ ಎಲ್ಲ ಆಗಿದೆ, ಇವಾಗ ನಾವು ಹೊರಡ್ಬೇಕಷ್ಟೆ. ಸೊ ಇದು ನೆಕ್ಸ್ಟ್ ಡೇ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾವಾಗಲೂ ನಾನು ಸ್ಕೂಲಿಗೆ ಹೋಗ್ಬೇಕಾದ್ರೆ ಅನ್ಕೊತಾ ಇದ್ದೆ, ನಾನು ಹೋಗ್ಬೇಕಾದ್ರೆ ಇಲ್ಲೊಂದು ವೀಡಿಯೋ ಮಾಡಬೇಕು ಅಂತ ಹೇಳಿ, ಆದರೆ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ನಾನು ಮನೆಯಲ್ಲಿ ತಿಂಡಿ ಕೆಲಸ ಅದು ಯಾವುದು ಕೂಡ ನಾನು ವೀಡಿಯೋಸ್ ಮಾಡಿಕೊಡ್ಲಿಲ್ಲ. ಬೇಗ ಕೆಲಸ ಮುಗಿಸ್ಬಿಟ್ಟು ಹೋಗ್ತಾ ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬೇಗ ಹೊರಟೆ. ಸೊ ಮಳೆ ಬರ್ತಾ ಇದೆ, ಹಾಗಾಗಿ ನಾನು ಕೂಡ ಛತ್ರಿ ಹಿಡ್ಕೊಂಡು ಹೋಗ್ತಾ ಇದ್ದೀನಿ. ವೆದರ್ ಸೂಪರಾಗಿತ್ತು, ಒಂದು ಕಡೆ ಚಳಿ ಚಳಿ ಕೂಡ ಆಗ್ತಾ ಇತ್ತು. ಆ ಕ್ಲೈಮೇಟ್ ವೀಡಿಯೋಗಂತೂ ಸೂಪರಾಗಿತ್ತು ಅಂತ ಹೇಳಿ ನಾನು ವೀಡಿಯೋ ಮಾಡಿಕೊಂಡು ಹಾಗೆ ಹೋಗ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು, ಇದು ಬಂದು ಗಂಗೇನಹಳ್ಳಿ ಕೆರೆ. ಎಲ್ಲ ಕಡೆ ನೀರು ಬಂದು ಕೊಚ್ಕೊಂಡು ಹೋಗ್ತಾ ಇದೆ. ಆದರೆ ನಮ್ಮೂರ ಕೆರೆ ಮಾತ್ರ ತುಂಬೇ ಇಲ್ಲ, ಏನೂ ಇಲ್ಲ.
ಸೊ ನೋಡಿ, ಇನ್ನು ಎಲ್ಲೋ ಒಂಚೂರು ಈ ಸೋನೆ ಪನೆ ಅದು ಇದು ಬಂದಿತ್ತು, ಒಂಚೂರು ನೀರು ನಿಂತಿದೆ ಬಿಟ್ಟರೆ ಯಾವ ಹೊಳೆಯಿಂದನೂ ನೀರೆಲ್ಲ ಏನು ಬಂದಿಲ್ಲ. ಎಲ್ಲ ಕಡೆ ಹೊಳೆ ಎಲ್ಲ ತುಂಬಿ ಮಳೆ ವಿಪರೀತ ಆಗಿ ಎಲ್ಲ ಕೊಚ್ಕೊಂಡು ಹೋಗ್ತಾ ಇದೆ. ಅಷ್ಟಾದರೂ ಕೂಡ ನಮ್ಮ ಕಿಕ್ಕೇರಿ ಗಂಗೆನಹಳ್ಳಿ ಕೆರೆಗೆ ಸ್ವಲ್ಪ ಕೂಡ ನೀರು ಬಂದೇ ಇಲ್ಲ. ಸೊ ನಾನು ಅದೇ ಅನ್ಕೊತಾ ಇರ್ತೀನಿ ಇಲ್ಲಿ ಹೋಗ್ಬೇಕಾದ್ರೆ. ಹಾಗೆ ಇಲ್ಲೊಂದು ಸ್ವಲ್ಪ ದೂರ ನಾವು ನಡ್ಕೊಂಡು ಹೋಗ್ಬೇಕು ಅಂತಂದರೆ ನೋಡಿ, ಒಂದ್ಸಲ ಕೆರೆ ನೋಡಿ ಯಾವ ಥರ ಇದೆ ಅಂತ ಹೇಳಿ ಖಾಲಿ ಖಾಲಿ ಅನ್ನಿಸ್ತಾ ಐತೆ. ಹಾಗೆ ಇಲ್ಲೊಂದು ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕಾದ್ರೆ ಇದು ನಮಗೆ ಮಲ್ಟಿ ಟಾಸ್ಕ್. ಸೊ ಇಷ್ಟು ಈ ಮಣ್ಣು ಯಾವ ಥರ ಅಂದರೆ ಕಾಲಿಟ್ಟರೆ ಸೊಯ್ ಅಂತ ಎಳ್ಕೊಂಡು ಹೋಗ್ಬಿಡುತ್ತೆ ಆ ಥರ. ಸೊ ಅಲ್ಲಿಂದ ನಾವು ಎಷ್ಟು ಸ್ಪೀಡಲ್ಲಿ ನಡ್ಕೊಂಡು ಬಂದಿರ್ತೀವಿ, ಇಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ನಿಧಾನಕ್ಕೇ ಹೋಗಬೇಕಾಗುತ್ತೆ, ಇಲ್ಲ ಅಂದರೆ ಜಾರ್ ಕೊಚ್ಚೆಯಲ್ಲಿ ಬಿದ್ದೋಗ್ಬಿಡ್ತೀವಿ. ಇಲ್ಲೊಂದು ಸ್ವಲ್ಪ ದೂರ ಹೋಗೋವರೆಗೂ ನಮಗೆ ತುಂಬ ಕಷ್ಟ ಆಗುತ್ತೆ. ಸೊ ವೆಹಿಕಲಲ್ಲಂತೂ ಯಾರೂ ಇಲ್ಲಿ ಬರೋಕ್ಕೆ ಆಗಲ್ಲ. ಅಂದರೂ ಕೆಲವು ಗಾಡಿ ನೀವು ನೋಡ್ಬೋದು, ಸಾಹಸ ಮಾಡಿರ್ತಾರೆ ಇಲ್ಲಿ ಹೋಗಿ. ನಾನು ಹಾಗೇನೆ ಈ ಇಲ್ಲಿ ನಾವು ಹೇಗೆ ಹೋಗ್ತೀವಿ, ಅದರಲ್ಲೂ ನಮ್ಮ ಮುದ್ದು ಇತ್ತು ಅಂದರೆ ಅವಳನ್ನು ಕರ್ಕೊಂಡು ಹೋಗ್ಬೇಕಾದ್ರೆ ಇನ್ನೂ ಕಷ್ಟ ನನಗೆ. ಹಾಗೆ ಆ್ಯಕ್ಚುಲಿ ಅವಳೊಂದು ಟೂ ಟೈಮ್ ಇಲ್ಲಿ ಕರ್ಕೊಂಡು ಹೋಗಿದ್ದೀನಿ, ನನಗಿಂತ ಕೇರ್ಫುಲ್ಲಾಗಿ ಅವಳೇ ನಡೀತಾಳೆ, ಅವಳೇ ಹುಷಾರಿದ್ದಾಳೆ ಅಂತ ನನ್ಗೆ ಅನ್ನಿಸ್ತು. ಏಕೆಂದರೆ ನಾನೇ ಕೆಲವೊಂದು ಸಲ ಸ್ಲಿಪ್ ಆಗ್ತಾಯಿದ್ದೆ, ಅವಳು ಆರಾಮ್ಸೆ ಹೋಗ್ತಾ ಇದ್ಲು. ಆದರೂ ಇಬ್ಬರಂತೂ ಹೋಗೋಕ್ಕೆ ಆಗಲ್ಲ, ಒಬ್ಬರು ಎಲ್ಲೋ ಎಲ್ಲೋ ಒಂದೊಂಚೂರು ಡ್ರೈ ಇರೋಂಥ ಪ್ಲೇಸಲ್ಲಿ ಹೋಗ್ಬೋದಷ್ಟೇ. ಇಲ್ಲೊಂದು ಸ್ವಲ್ಪ ದೂರ ಹೋಗ್ಬೇಕಾದ್ರೆ, ಯಾಕೆಂದರೆ ನಾವು ಟೈಮ್ ಆಗ್ಬಿಡುತ್ತೆ ಅಂತ ಬೇಗ ಬೇಗ ಹೋಗ್ತಾ ಇರ್ತೀವಲ್ಲ, ಇದೊಂದು ಸ್ವಲ್ಪ ದೂರ ದಾಟೋದಿದೆಯಲ್ಲ ಅದಂತೂ ಅಯ್ಯೋ ನಮ್ಮ ಟೈಮೆಲ್ಲ ಇದೇ ತಿಂದಾಕ್ಬಿಡುತ್ತೆ ಅಂತ ಹೇಳಿ ಅನ್ನಿಸ್ತಾ ಇರುತ್ತೆ. ಸೊ ಕಷ್ಟಪಟ್ಟು ಇವಾಗ ಈ ಕೊಚ್ಚೆನೆಲ್ಲ ದಾಟಿ ಇವಾಗ ಮತ್ತೆ ನಾವು ಸಿಮೆಂಟ್ ರೋಡಿಗೆ ಬಂದ್ವಿ. ನೀವು ನೋಡ್ಬೋದು ಹೆಂಗಿದೆ ಅಂತ ಹೇಳಿ, ಆ ಕಡೆ ಈ ಕಡೆ ಎಲ್ಲ ತೆಂಗಿನ ಮರ, ಮಧ್ಯದಲ್ಲಿ ಈ ಥರ ಇದೆ. ಸೊ ಇಲ್ಲಿಂದ ಮುಂದಕ್ಕೆ ರೋಡು ಚೆನ್ನಾಗಿದೆ, ಸಿಮೆಂಟ್ ರೋಡು, ಆರಾಮ್ಸೆ ಹೋಗ್ಬೋದು, ಯಾವುದೇ ರೀತಿ ಏನು ಕೊಚ್ಚೆ ಆ ಥರದ್ದೆಲ್ಲ ಏನಿಲ್ಲ. ಸೊ ಗಂಗೆನಹಳ್ಳಿ ಕೆರೆಗೆ ಇಷ್ಟರಲ್ಲೆಲ್ಲ ನೀರು ಬರಬೇಕಾಗಿತ್ತು, ಇನ್ನೂ ನೀರು ಬಿಟ್ಟಿಲ್ಲ. ಸೊ ಹಂಗಾಗಿ ಅದು ಖಾಲಿ ಖಾಲಿನೇ ಕಾಣಿಸ್ತಾ ಇದೆ. ಸೊ ನಾನು ತಿಂಡಿ ಏನು ಮಾಡಿದ್ದೆ, ಏನೋ ಒಂದು ಮಾಡಿದ್ದೆ ಸದ್ಯಕ್ಕೆ ನನಗೆ ನೆನಪಿಗೆ ಬರ್ತಾ ಇಲ್ಲ. ಓಕೆ, ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಮೈಂಡಲ್ಲಿ ಇಷ್ಟೇ ಟೈಮ್ ಇರುತ್ತೆ. ಸೊ ನಾವು ಕರೆಕ್ಟ್ ಟೈಮಿಗೆ ಹೋಗಿ ರೀಚ್ ಆಗಬೇಕು ಅಂತ ಹೇಳಿಬಿಟ್ಟು ಯಾರನ್ನು ಕೂಡ ಕಾಯೋವಷ್ಟು, ಯಾರನ್ನು ಮಾತಾಡಿಸ್ಕೊಂಡು ನಿಲ್ಲೋವಷ್ಟು ಟೈಮ್ ಇರಲ್ಲ. ಏಕೆಂದರೆ ಹತ್ತು ನಿಮಿಷಕ್ಕೆ ಸ್ಕೂಲನ್ನು ರೀಚ್ ಆಗಬೇಕು ಅಂತ ಹೇಳಿ ಒಂದು ಅಂದ್ಕೊಂಡಿರ್ತೀವಿ. ಸೊ ನಾವು ಮಾಮೂಲಿ ನಾವು ಸ್ಪೀಡಾಗಿ ಮಾಮೂಲಿ ಹೇಗೆ ಹೋಗ್ತೀವಿ ಹಾಗೆ ಹೋಯ್ತು ಅಂದರೆ ಹತ್ತು ನಿಮಿಷಕ್ಕೆಲ್ಲ ನಾವು ಅಲ್ಲಿ ರೀಚ್ ಆಗ್ತೀವಿ. ಹಾಗಾಗಿ ನಾವು ಯಾರನ್ನು ಕಾಯೋದು ಮಾಡೋದೆಲ್ಲ ಏನೂ ಮಾಡೋಕ್ಕೋಗಲ್ಲ, ನಮ್ಮ ಪಾಡಿಗೆ ನಾವು ಹೋಗ್ತಾ ಇರ್ತೀವಿ. ಹಿಂದೆ ಮುಂದೆ ಟೀಚರ್ಸ್ ಬರ್ತಾ ಇರ್ತಾರೆ, ಆದರೂ ಕೂಡ ಜಸ್ಟ್ ಒಂದು ಹಾಯ್ ಬಾಯ್ ಹೇಳ್ಬಿಟ್ಟು ಸುಮ್ಮನೆ ಹೋಗ್ತಾ ಇರ್ತೀವಿ. ಬೆಳಗ್ಗೆ ಹೊತ್ತು ಯಾರಿಗೂ ಮಾತಾಡಿಸ್ಕೊಂಡಿಲ್ಲ, ಅಷ್ಟೆಲ್ಲ ಟೈಮೇ ಇರಲ್ಲ ನಮಗೆ. ಸೊ ಸ್ಕೂಲ್ ಹತ್ರ ಬಂದೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಇವಾಗ ಗೇಟ್ ಹತ್ರ ಬಂದೆ. ನಮ್ಮ P T sir Sunil sir ನೋಡ್ಬೋದು ನೀವು ಎಷ್ಟು ಹಾರ್ಡ್ ವರ್ಕರ್. ಅವರು ಕೂಡ ಛತ್ರಿ ಹಿಡ್ಕೊಂಡು ಅವ್ರ ಡ್ಯೂಟಿನ ಮಾಡ್ತಾ ಇದ್ದಾರೆ ಇಲ್ಲೇ ನಿಂತ್ಕೊಂಡು. ಸೊ ಪರವಾಗಿಲ್ಲ ನಮ್ಮ ಸರ್ ಈ ಮಳೆ ಒಳಗೂ ಛತ್ರಿ ಹಿಡ್ಕೊಂಡು ಡ್ಯೂಟಿ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿ ಅಂದ್ಕೊಂಡ್ವಿ. ಹಾನೆಸ್ಟ್ ಆ್ಯಕ್ಚುಲಿ ಬಂದು ನಮ್ಮ ಸ್ಕೂಲ್ ಇರೋಂಥ ವಾತಾವರಣ ಸೂಪರ್ ಆಗಿದೆ. ಸೊ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ, ಒಳ್ಳೆ ನೇಚರು, ಆ ಮಧ್ಯದಲ್ಲಿ ಸ್ಕೂಲ್ ಇದೆ. ಸ್ಕೂಲ್ ಅಂದರೆ ಹಿಂಗಿರ್ಬೇಕಪ್ಪ ಅನ್ನೋ ಥರ ಇದೆ. ಸೊ ಆಲ್ರೆಡಿ ನಾನು ಇವಾಗ ಎಂಟರ್ ಆಗ್ತಾ ಇದ್ದೀನಿ. ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಇಲ್ಲಿಗೆ ಹೋಗ್ಬಿಟ್ಟು ನಾನು ವೀಡಿಯೋನ ಸ್ಟಾಪ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಆದರೆ ಈ ವಿಡಿಯೋ ಲೈಕ್ ಮಾಡಿಲ್ಲ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.